ಅಕೌಂಟಿಗೆ ಹೋಗುತ್ತಲ್ಲ, ಉಳಿತಾಯ ಒಳ್ಳೆ ಇದು ಆಗುತ್ತೆ.
ಸೇವ್ ಆಗ್ಬೇಕಂತ ನಾವು ಇಟ್ಕೊಂಡಿರ್ತೀವಿ, ಅದು ಉಳಿಯೋದಿಲ್ಲ.
ಮೋಸ ಮಾಡ್ತಾರೆ ಕೆಲವರು.
ಚಿಲ್ಲರೆ ಕೆಲವೊಬ್ರು ಕೊಡುದಿಲ್ಲ, ಹಾಗೆ ಹೋಗ್ಬಿಡ್ತಾರೆ.
ಮತ್ತೆ ಯಾರು ಆಗುದಿಲ್ಲ ಅಂತ ಹೇಳ್ತಿದ್ರು, ಅವರು ಸಹ ಯೂಸ್ ಮಾಡ್ತಾ ಇದಾರೆ. ಈಗ ಮೋದಿ ಯಾವಾಗ ಬಂದ್ರು ಅವಾಗೆಲ್ಲ ಪಾಸಿಟಿವ್ ಆಗ್ತಾ ಬಂದಿದೆ, ಗೊತ್ತಾಯ್ತಾ?
ಹರಿಮೆಲ್ರಿ ನಮಸ್ಕಾರ, ನಾನು ಪ್ರಜ್ವಲ್ ಬಲ್ಲೆ, Ritam Kannada ಕ್ಕೆ ಸ್ವಾಗತ. ಡಿಜಿಟಲ್ ಇಂಡಿಯಾ ಎಂಬ ಮಾತನ್ನು ನಾವೆಲ್ಲ ಕೇಳಿರ್ತೇವೆ. ಭಾರತ ಡಿಜಿಟಲೀಕರಣ ಆಗ್ತಿದೆ ಅಂತ. ನಾವಿವತ್ತು ಸಣ್ಣ ಪುಟ್ಟ ವ್ಯಾಪಾರಸ್ಥರ ಬಳಿಗೆ ಹೋಗಿ ಅವರು ಡಿಜಿಟಲ್ ಪೇಮೆಂಟ್ ಅನ್ನು ಯೂಸ್ ಮಾಡ್ತಿದ್ದಾರೆ ಅಥವಾ ಇದರಿಂದ ಆಗುವ ಅನುಕೂಲ ಹಾಗೂ ಅನಾನುಕೂಲತೆಗಳ ಬಗ್ಗೆ ಅವರ ಹತ್ರನೇ ಕೇಳ್ಕೊಂಡು ಬರೋಣ ಬನ್ನಿ. ನಿಮ್ಮ ಶಾಪ್ ಅಲ್ಲಿ ನೀವು ಡಿಜಿಟಲ್ ಪೇಮೆಂಟ್ ಅನ್ನು ಯೂಸ್ ಮಾಡ್ತೀರಾ?
ಹೌದು ಸರ್, ಡಿಜಿಟಲ್ ಪೇಮೆಂಟ್ ಅನ್ನು ಯೂಸ್ ಮಾಡ್ತೇನೆ. ಆದ್ರೆ
ಸರ್, ಇದರಿಂದ ನಿಮ್ಗೆ ಏನು ಲಾಭ ಅಂತ ಅನಿಸಿದ್ಯಾ, ಒಳ್ಳೇದಾಗಿದೆಯಾ, ಏನ್ ಹೇಳ್ತೀರಿ?
ಹೌದು ಸರ್, ಯಾಕಂದ್ರೆ ಅವರು ಯಾರೋ ಚಿಲ್ಲರೆ ಸಮಸ್ಯೆ ಇದ್ದಾಗ ಹಾಕ್ತಾರೆ, ಯೂಸ್ ಒಳ್ಳೆ ಆಗ್ತದೆ ನಮ್ಗೆ.
ಈಗ ಈ ಡಿಜಿಟಲ್ ಪೇಮೆಂಟ್ ಬಂದ ಮೇಲೆ ನಿಮ್ಗೆ ಹಣದಲ್ಲಿ ಉಳಿತಾಯ ಕೂಡ ಮಾಡ್ಲಿಕ್ಕೆ ಆಗ್ತದೆ, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಹೌದು ಸರ್, ಅದು ಹಣ ಅದು ಉಳಿತಾಯ ಆಗುತ್ತೆ, ಆದ್ರೆ ನಮ್ಮ ಅಕೌಂಟಿಗೆ ಹೋಗುತ್ತಲ್ಲ, ಉಳಿತಾಯ ಒಳ್ಳೆ ಇದು ಆಗುತ್ತೆ. ಇದು ಎಲ್ಲ ಅಸಲೆಲ್ಲ ಹೋದ್ಮೇಲೆ ಅದು ಹಣ ಉಳಿತಾಯ ಆಗುತ್ತೆ ಅದ್ರಲ್ಲಿ.
ಬ್ಯಾಂಕ್ ಅಲ್ಲಿ ಇರ್ತದೆ, ಅದರಿಂದ ಉಳಿತಾಯ ಆಗ್ತದೆ.
ಈಗ ಇದು ಬಂದ ಮೇಲೆ ಚಿಲ್ಲರೆ ಸಮಸ್ಯೆ ಹೋಗಿದೆ. ಮತ್ತೆ ಅದರಿಂದ ಬ್ಯಾಂಕಿಂಗ್ ಸವಲತ್ತು, ಉಳಿತಾಯದ ಹಣನೂ ಸಹ ಸೇವ್ ಆಗ್ತದೆ. ಸೇವ್ ಆಗ್ಬೇಕಂತ ನಾವು ಇಟ್ಕೊಂಡಿರ್ತೀವಿ, ಅದು ಉಳಿಯೋದಿಲ್ಲ. ಅದು ಸೀದಾ ಡೈರೆಕ್ಟ್ ಬ್ಯಾಂಕಿಗೆ ಹೋಗುವಾಗ ನಮಗೆ ಅನುಕೂಲ ತುಂಬಾ ಆಗ್ತದೆ.
ನಿಮ್ ಪ್ರಕಾರ ಈ ಭಾರತ ಡಿಜಿಟಲ್ ಇಂಡಿಯಾ ಆಗ್ತಿದೆ ಅಂತ ಅನಿಸ್ತಿದೆ ಇದರಿಂದ?
ಇಂಪ್ರೂವ್ಮೆಂಟ್ ಆಗ್ತದೆ ಅಂತ ಹೇಳ್ಬೋದು. ಮತ್ತೆ ಅದರಿಂದ ತುಂಬಾ ಸಹಾಯ ಆಗ್ತದೆ, ಹೆಲ್ಪ್ ಆಗ್ತದೆ. ಭಾರತ 100% ಬೆಳೀತಿದೆ ಅಂತ.
ಒಳ್ಳೇದಾಗ್ತದೆ, ಒಳ್ಳೇದುಂಟು. ಆದರೂ ಕೆಲವರು ಡೋಂಗಿಯವರು ಇದ್ದಾರೆ, ಅದರಿಂದ ನಮಗೆ ಸ್ವಲ್ಪ ಬೇಜಾರಾಗಿ ಹೋಗ್ತದೆ.
ಮೋಸ
ಮೋಸ ಮಾಡ್ತಾರೆ ಕೆಲವರು.
ಯಾವ ತರ ಮೋಸ ಆಗಿದೆ?
ಮೋಸ ಅಂದ್ರೆ ಈಗ ನಾವು ಗಿರಾಕಿ ಕೆತ್ತಿ ಕೊಡ್ತಾ ಇರುವಾಗ ಇದರಲ್ಲಿ ಆಯ್ತು ತೋರಿಸುವುದಿಲ್ಲ. ಕೆಲವರು ಹೀಗೆ ಮಾಡಿ ಆಯ್ತು ಅದು ಹೋಗ್ತಾ ಇದ್ದಾರೆ. ಮತ್ತೆ ನೋಡಿದ್ರೆ ಇಲ್ಲಿ ಬರ್ತಾರೆ, ಹಣ ಬರ್ತಾರೆ. ಕೆಲವು ಹೀಗೆ ಸಾಧಾರಣ ವಾರದಲ್ಲಿ ಒಂದು 500 600 ಎಲ್ಲ ಹೋಗ್ತದೆ.
ನಾನು ನಿಮ್ಮ ಹತ್ರ ಎಲ್ಲರ ಹತ್ರ ವಿನಂತಿ ಮಾಡಿಕೊಳ್ಳೋದು ಒಂದೇ, ಈ ತರ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ನೀವು ಬೆಲೆ ಕೊಡಿ. ಯಾಕಂದ್ರೆ ಅವರು ಸಹ ತಮ್ಮ ಒಂದು ಜೀವನವನ್ನು ಸಾಗಿಸ್ಲಿಕ್ಕೆ ಈ ತರ ಒಂದು ವ್ಯಾಪಾರ ಮಾಡ್ತಿರ್ತಾರೆ. ನೀವು ಈ ತರ ಡಿಜಿಟಲ್ ಪೇಮೆಂಟ್ ಮಾಡಿದೇನೆ ಅಂತ ಹೇಳಿ ಮೋಸ ಮಾಡೋದು ಸರಿಯಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ ಸರ್. ಈ ಮೋಸ ಇಲ್ಲದ್ರೆ ಈ ಡಿಜಿಟಲ್ ಪೇಮೆಂಟ್ ನಿಮ್ಗೆ ಉಪಯೋಗವಾಗ್ತಿದ್ಯಾ? ಯಾವ ತರ ಬ್ಯಾಂಕ್ ಅಲ್ಲಿ ಹಣ ಉಳಿತ
ಉಳಿತದೆ. ಇದೊಂದು ಇದಾಯ್ತು, ಒಳ್ಳೇದಾಯ್ತು. ಚಿಲ್ಲರೆ ಪ್ರಾಬ್ಲಮ್ ಇಲ್ಲ, ಒಳ್ಳೇದಾಗಿದೆ. ಆದ್ರೂ ಇದು ಡೋಂಗಿಯವರು ಇರ್ತಾರ ಕಾರಣ ನಾವಾದ್ರೆ ಬೊಂಡ ಮಾರ್ತಾ ಕೆತ್ತಲ್ಲ, ಸುತ್ತಮುತ್ತ ಗಿರಾಕಿ ಇರುವಾಗ ಗೊತ್ತಾಗಲ್ಲ, ಹೀಗೆ ಮಾಡಿ ಹೋಗಿ ಬಿಡ್ತಾರೆ.
ಹೆಲ್ಪ್ ಆಗ್ತದೆ ತುಂಬಾ, ಹಣ ಎಲ್ಲ ಖರ್ಚಾಗುದಿಲ್ಲ ಆ ಕಡೆ ಈ ಕಡೆ ಎಲ್ಲ ಅಕೌಂಟ್ ಅಲ್ಲಿ ಇರ್ತದೆ. ಆದ್ರೆ ಕೆಲವೊಮ್ಮೆ ತೆಗಿಲಿಕ್ಕೆ ಆಗುದಿಲ್ಲ ಅಷ್ಟೇ, ಅರ್ಜೆಂಟ್ ಅಲ್ಲಿ. ಚಿಲ್ಲರೆ ಕೆಲವೊಬ್ರು ಕೊಡುದಿಲ್ಲ, ಹಾಗೆ ಹೋಗ್ಬಿಡ್ತಾರೆ. ಅದ್ರಲ್ಲಾದ್ರೆ ಕರೆಕ್ಟ್ ಆಗಿ ಹಾಕಿ ಹೋಗ್ತಾರೆ.
ಅವರಿಗೆ ಎಷ್ಟು 1 ರೂಪಾಯಿ ಆದ್ರೆ 1 ಪೈಸೆ ಕೂಡ ಕರೆಕ್ಟ್
ಹಾಕ್ತಾರೆ ಹಾಕ್ತಾರೆ.
ತುಂಬಾ ಹೆಲ್ಪ್ ಆಗಿದೆ. ಇದು ಎಲ್ಲರೂ ಇದು ಆಗುದಿಲ್ಲ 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 ಅಂತ ಹೇಳ್ತಿದ್ರಲ್ಲ, ಚೆನ್ನಾಗಿದೆ ಮಾತ್ರ. ಈಗೆಲ್ಲ ಎಲ್ಲರಿಗೂ ಸಹ ಹೆಲ್ಪ್ ಆಗಿದೆ. ಮತ್ತೆ ಯಾರು ಆಗುದಿಲ್ಲ ಅಂತ ಹೇಳ್ತಿದ್ರು, ಅವರು ಸಹ ಯೂಸ್ ಮಾಡ್ತಾ ಇದ್ದಾರೆ. ಈಗ ಚಿಲ್ಲರೆ ಸಮಸ್ಯೆ ಬಗ್ಗೆ ಇರ್ತದೆ. ಇದು ಈಗ ಕ್ಯಾಶ್ ಅವಶ್ಯಕತೆ ಏನು ಅಷ್ಟೊಂದಿರಲ್ಲ. ಕೆಲವೊಬ್ರೆಲ್ಲ ವ್ಯಾಪಾರ ಮಾಡಕ್ ಬರ್ಬೇಕು, ಇದು ತಗೋಬೇಕಂತ ಅನ್ಕೊಂಡಿರ್ತಾರೆ. ಆದ್ರೆ ಅವ್ರಿಗೆ ತಗೊಳಕ್ಕೆ ಕ್ಯಾಶ್ ಇರಲ್ಲ, ಇಲ್ಲ ಚೇಂಜ್ ₹1000 ನೋಟ್ ಇರುತ್ತೆ, ₹500 ನೋಟ್ ಇರುತ್ತೆ. ಅವ್ರಿಗೆ ಬೇಕಾಗಿರೋದು 1 ಕೆಜಿ ಇರುತ್ತೆ. ಅವಾಗ ಚೇಂಜ್ ಪ್ರಾಬ್ಲಮ್ ಇರಲ್ಲ, ನಮಿಗೂ ಸ್ವಲ್ಪ ಹೆಲ್ಪ್ ಆಗ್ದಂಗ ಆಗಿದೆ ಈಗ ಡಿಜಿಟಲ್ ಪೇಮೆಂಟ್ ಎಲ್ಲ. ಇಷ್ಟು ವರ್ಷದಿಂದ ಎಲ್ಲರೂ ಆಗುದಿಲ್ಲ ಆಗುದಿಲ್ಲ ಅಂತಾನೆ ಅನ್ಕೊಂತ ಬಂದಿರೋದು. ಮೋದಿ ಯಾವಾಗ ಬಂದ್ರು ಅವಾಗೆಲ್ಲ ಪಾಸಿಟಿವ್ ಆಗ್ತಾ ಬಂದಿದೆ, ಗೊತ್ತಾಯ್ತಾ? ಹಾಗಾಗಿ ಯಾವ್ದು ಆಗುದಿಲ್ಲ ಅಂತ ಏನಿಲ್ಲ, ಎಲ್ಲ ಆಗ್ತದೆ. ಆದ್ರೆ ಅದನ್ನ ಚಲಾವಣೆಗೆ ತರ್ಬೇಕಷ್ಟೇ. ಯಾವ ಯಾವ ದೇಶದಲ್ಲಿ ಇಲ್ಲ ಸರ್, ನಮ್ಮ ದೇಶ ಭಾರತ ದೇಶದಲ್ಲಿ ಮಾತ್ರ. ಫಾರಿನ್ ಇಂದ ಬಂದವರೆಲ್ಲ ಶಾಕ್ ಆಗಿದ್ದಾರೆ ಇಲ್ಲಿಗೆ ಬಂದು.